ನನ್ನ ಗಂಡ ಎಲ್ಲಾರ ಮುಂದೆ ನನ್ನ ಮಾನ ಮರ್ಯಾದೆ ತೆಗ್ದಾರ. ಬಂದಾರ್ಲ ಬರ್ಲಿ, ಬಂದಾರ ಬರ್ಲಿ, ಅವನು ಅವ್ನು ಸನಕಾನ ಮುರಿತಾನ. ನಮಸ್ಕಾರ ರೀ, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಂಡೇನಿ. ನನ್ನ ಕತೆ ಏನಾಕ್ಕವ, ಎಲ್ಲ ಸೀರಿಯಸ್ ಅನಿಸ್ಬಿಟ್ಟಾವ. ಅದಕ್ಕೆ ಈ ಶಾರಿಯಿಂದಾರ ಒಂದು ಕಾಮಿಡಿ ಅನಿಸ್ಲಿ ಅಂತ ನನ್ನ ಅದನ್ನೇ ಕಾಟ ಕತೆ ಒಳಗೆ ತೊಗೊಂಡೇನಿ. ನಿಮ್ಗೊಂದು ಸ್ವಲ್ಪ ಕಾಮಿಡಿನೂ ಇರ್ತೈತಿ, ಎಂಟರ್ಟೈನ್ಮೆಂಟ್ ಇರ್ತೈತಿ, ಎಲ್ಲರನ್ನೂ ಖುಷಿ ಪಡಿಸೋಂಗೆ ವಿಡಿಯೋನೂ ಇರ್ತೈತಿ. ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ನಿನ್ನೆ ಅಂದ್ರೆ ಮದ್ವೆದು ಇದು ಸ್ಟಾರ್ಟ್ ಆಯ್ತಲ್ಲ, ಇನ್ನು ಮುಂದಿನ ತಿಂಗಳು ಒಂದೇ ತಿಂಗಳು ಉಳಿತು ಮದ್ವೆ. ಹಾಗಾಗಿ ನಿನ್ನೆ ಎಲ್ಲರೂ ಶಾಪಿಂಗ್ ಮಾಡಕ್ಕೆ ಹೋಗಿದ್ವಿ. ಶಾಪಿಂಗ್ ಮಾಡಿಕೊಂಡು ಬರೋದು ಲೇಟ್ ಆಯಿತು, ರಾತ್ರಿ ಹತ್ತು ಗಂಟೆ ಆಯಿತು. ಅದಕ್ಕೆ ಬೆಳಗ್ಗೆ ಎದ್ದು ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ಹೆಣ್ಣಿನ ನೋವಿನ ಕಥೆನೂ ಹಾಕಿರ್ತೀನಿ, ಪ್ಲೀಸ್ ಮಿಸ್ ಮಾಡಿದೆ ನೋಡಿ. U K Kannada cartoon channel ಒಳಗೆ, ಖಾನಾಪುರ್ ಯು ಕೆ ಕಾರ್ಟೂನ್ ಒಳಗೆ ನಾದಿನಿ ಕಾಟ ಹಾಕಿರ್ತೇನೆ. ತಾಯ್ಲು ತಬ್ಲಿ ಪೆಂಡಿಂಗ್ ಇಟ್ಟಿದ್ದೀನಿ, ಯಾಕಂದ್ರೆ ಅದನ್ನು ಮದ್ವೆದು ಮಾಡಬೇಕಲ್ಲ, ಅದಕ್ಕೆ ಪೆಂಡಿಂಗ್ ಇಟ್ಟಿದ್ದೀನಿ. ಇಲ್ಲಿ ಮನೆ ಗದಲಲ್ಲಿ ಮಾಡೋಕ್ಕಾಗಲ್ಲ, ನಮ್ಮ ಊರಿಗೆ ಹೋದ್ಮೇಲೆ ಮಾಡ್ತೀನಿ, ನೋಡ್ತಾ ಹೋಗಿ. Thank you, miss ಮಾಡಬೇಡಿ ಪ್ಲೀಸ್. ಇದಕ್ಕೆ ಹತ್ತು ಸಾವಿರ ಆದರೂ ವ್ಯೂಸ್ ಬರಬೇಕು. ಅವ್ನು ನೋಡು, ಅವನವನ ಹ್ಞೂ ಬಿಡುದಿಲ್ಲ ಬಿಡುದಿಲ್ಲ ನೋಡಂತೆ. ಅಲ್ಲ, ನನ್ನ ಗೆಳತಿಯರ ಮುಂದೆ ನನ್ನ ಮನೆ ಮಾನ ಮರ್ಯಾದೆ ಎಲ್ಲ ತೆಗ್ದ, ನನ್ನ ಮಾನ ಮರ್ಯಾದೆನೂ ತೆಗ್ದ. ಅಲ್ಲಿ ನನ್ನ ಗೆಳತಿ ಗಂಡ, ನೀಲಕ್ಕನ ಗಂಡ ಹೆಂಗೆ ಬೇಕಂಗೆ ಹೇಳಕತ್ತಾನ, ನಿನ್ನ ಗಂಡು ಕುಡ್ದು ಬಂದಾನ, ನಿನ್ನ ಗಂಡು ಕುಡ್ದಾನ ಅಂತೇಳಿ. ನೋಡಿ ಏನು ಮಾಡೋದು?
ಸ್ಯಾರಿ ನನ್ನ ಸ್ಯಾರಿ ಎಲ್ಲಿ ಬಿಡಕತ್ತ?
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ನ ಹೆಜ್ಜಡಗ್ಲಿ, ಮನಿ ಮಾನ ಮರ್ಯಾದೆ ತೆಗ್ಯಾಕ ಕೈಯಾಗ ಬಾಟ್ಲೆನ ಹಿಡ್ಕೊಂಡು ಬಂದಿಯಲ್ಲೋ ಪಡಪಸ ನಾಯಿ.
ಸ್ಯಾರಿ ನಾನು ಅಲ್ಲೇ ಇಟ್ಕೊಂಡಿನ, ಇನ್ನೊಂದು ಸ್ವಲ್ಪ ಆಯ್ತು. ಎಲ್ಲ ಗೆಳರೆಲ್ಲ ಕುಡ್ದು ಎಲ್ಲೊಂದು ಸ್ವಲ್ಪ ಆಯ್ತು. ಮತ್ತು ಅದನ್ನ ಯಾಕೆ ಚೆಲ್ಲೋದು ತೀರ್ಥನ ತೊಗೊಂಬಂದು ಮನ್ಯಾಗ ನಿನ್ನ ಮುಂದೆ ಕುಂತ್ಕೊಂಡು ಒಂದು ಪಗ್ಗ ಹಾಕೊಂತ ಕುಡಿದ್ರೆ ಮಸ್ತ್ ಆಕೈತಲ್ಲ.
ನಿನ್ನ ಹೆಜ್ಜಡಗ್ಲಿ, ಊರಾಗ ಓನ್ಯಾಗೆಲ್ಲ ನನ್ನ ಮನಿ ಮಾನ ಮರ್ಯಾದೆ ಎಲ್ಲ ತೆಗಿಯತ್ತೇನ? ಎಲ್ಲಾರು ಮುಂದೆ ನನ್ನ ಮನಿ ಮಾನ ಮರ್ಯಾದೆ ತೆಗಿ. ಸಾರಿ ಅಂತೀವೋ ಏನ ಸಾರ್ ಅಂತೀವೋ ಯಾರಿಗ್ ಗೊತ್ತು?
ಹೇ ನನ್ನ ಮುದ್ದಿನ ಶಾರಿ, ಯಾಕೆ ಪೈತಿ? ನಾನು ನಿನ್ನ ಮುದ್ದಿನ ಗಂಡ ಅಲ್ಲನ?
ಲೇ ತಿಮ್ಮ್ಯ, ನೋಡಿನ ಗಂಡಂತಾನು ನೋಡುದಿಲ್ಲ, ನಿನ್ನ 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 ಮತ್ತೆ ಚರ್ಮನ ಸುಲಿತ ನೀನು. ನನ್ನ ಮನಿ ಮಾನ ಮರ್ಯಾದೆ ತೆಗೆದು ಕೈಯಾಗ ಬಾಟ್ಲಿ ಹಿಡ್ಕೊಂಡು ಬಂದೇನು? ನನ್ನ ಗೆಳತಿಯಾರ ಮೊದ್ಲು ಆಡ್ಕೊಂಡು ನಗಾತಿದ್ರು, ನಾನು ಆಕಿ ಗಂಡ ನೋಡಿ ನಾನು ನಕ್ರ, ನೀನ್ ಗಂಡ ನೋಡೋದಂತ ಅವ ಅನ್ನತ್ತಿದ್ದ. ನೋಡ್ದೇನ ನೋಡ್ದೇನ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದಿ. ಈಗ ನನ್ನ ಗೆಳತಿಯಾರ ಹೆಂಗ್ ಮಕ್ಕ ತೋರಿಸಲಿ, ಹೆಂಗ್ ಅಡ್ಡಾಡ್ಲಿ? ನಾವು ಕಸ ಕಸ ಗೆಳತಿಯರು, ನಮ್ಮ ಮುಂದನ ನಮ್ಮ ಮೂರು ಗಂಡುಗಳು ಸೇರಿ ನೀವು ನಮ್ಮನೆ ಮಾನ ಮರ್ಯಾದೆ ತೆಗಿಯಾಕತ್ತಾರೆ. ನಿಮ್ಮನ್ನ ನಿಮ್ಮನ್ನ ನೋಡಂತೆ ನಡಿ, ಕೂಳಿಲ್ಲ ನೀರಿಲ್ಲ, ಮನೆಯಿಂದ ಹೊರಗೆ ನಡಿ.
ಎಲ್ಲಿ ಎಲ್ಲಿ ನನ್ನ ಬಾಟ್ಲಿ ಎಲ್ಲಿ ಬಿತ್ತು?
ಬಾಟ್ಲಿ ಬೇಕಾ? ಬಾಟ್ಲಿ ಕೊಡ್ತಾನ ಬಾ ನಿನ್ನ ಬಾಟ್ಲಿ. ಯಾ
ಲೇ ಲೇ ಲೇ, ನನ್ನ ಪತ್ರೋಣಿ ಮಗದಕಿನ ಅದನ್ನ ಯಾಕೆ ಒದ್ದಿಲೇ? ಅದ್ರಾಗ ಇನ್ನ ಇನ್ನೂ ಶಂಬರ್ ರೂಪಾಯಿ ಶಂಬರ್ ರೂಪಾಯಿ ಇತ್ತಲೇ ಎಣ್ಣೆ, ಅದನ್ನ ಯಾಕೆ ಒದ್ದಿ ಚೆಲ್ಲಿದೆಲೇ? ನಿನಗೆ ಒಟ್ಟು ಸಿಟ್ಟಿತ್ತಂದ್ರೆ ನಾನು ಹೊಡಿಬೇಕಿತ್ತು. ಆ ಎಣ್ಣೆ ಬಾಟ್ಲೆ ಮೇಲೆ ಯಾಕೆ ಹೊಡೆದಿ? ಈಗ ಬಿಡೋದಿಲ್ಲ ಈಗ ನಾನು ಎಣ್ಣೆ ಬಾಟ್ಲೆ ತರಬೇಕಾ? ಎಲ್ಲ ಅಂದ್ರೆ ಓಣ್ಯಾಗ ಮಕ್ಕೋತನ ಹೋಗೆ.
ಓನ್ಯಾಗ ಮಕ್ಕೋತೇನೋ ತಿಮ್ಮಿಯ ಓನ್ಯಾಗ? ಹಾ, ಈ ಬಾಟ್ಲೆ ಕಾದ ಗತಿ ನಿನಗಾಕತೆ ಗೊತ್ತೈತ ನನ್ನ ಕೈ ನಿನಗೆ ನಾ ಹೆಂಗದನಂತೇಳಿ. ನೋಡಾಕಟ್ಟ ಸಾರಿನ. ಹಾ, ಬಿಟ್ರೆ ನೀನು ನಿನ್ನ ನಿನ್ನ ಕೈಯ ಕಾಲ ಕಟ್ಟಿ ಮ್ಯಾಲ ಅಕ್ಕಿ ತೂಗ ಹಾಕ್ತಾನೀಗ. ಮಲ್ಕೊಳಕ್ ಒಂದ ನೆಟ್ಕ ಪಲ್ಲಂಗಿಲ್ಲ. ಹಾ, ತಲೆ ಮೇಲೆ ಒಂದು ನೆಟ್ಟಗ ಇದಿಲ್ಲ ಚಾವಣಿ. ಇವಾಗ ಸೀರೆ ಬಾಟ್ಲಿ ಬೇಕಂತ ಸೀರೆ ಬಾಟ್ಲಿ. ಮನಿ ನೋಡೋದಲ್ಲ ತೂತು ಬಿದ್ದ ತೂತು, ಎಲ್ಲೆಲ್ಲರ ತೂತು, ಮಳಿ ಆದ್ರೆ ದಪ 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 ನೀರೊಳಗೆ. ಹಾಂ, ಮನಿ ಅನ್ನೋದು ಒಂದು ಆಕಾರ ಕೆಟ್ಟೈತಿ, ಅದನ್ನ ಮನಿದ ಸುದ್ದಿ ಮಾಡ್ಕೋದು ಗೊತ್ತಿಲ್ಲ. ಹೋಗಿ ಹೋಗಿ ಸೀರೆ ಕುಡ್ದ್ನಿ, ಹಾಂ ಹುಚ್ಚು ಕುಡ್ದ್ನಿ, ಅಲ್ಲಿ ಹೋಗೆಲ್ಲ ಇದನ್ನ ಆಟ ಆಡಿನಿ, ಇಂಥದೆಲ್ಲ ಮಾಡ್ಕೊಂಡ್ ಕುಂದಿರ್ತಿ. ನನ್ನ ಮಾನ ಮರ್ಯಾದೆ ಎಲ್ಲ ತೆಗಾಕತ್ತೀನಿ. ನಿನ್ನ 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 ಸುಮ್ಮನೆ ಬಿಡೋದಿಲ್ಲ ನಿನ್ನ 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 ಗತಿ ಕಾಣಿಸ್ತಾನೆ. ನಿನ್ನ ನಮ್ಮಪ್ಪ ನಮ್ಮವ್ವ ಏನು ತಿಳಿದ ನನ್ನ ಬಂಗಾರ ಅಂತ ಹೀರೋನಿ ಹೀರೋನಿ ಇದ್ದಂಗೆ ಅದನ್ನ ನಾನು ನೋಡ್ರಿ ಹಂಗ ನನ್ನ ಮುಂದೆ ನಾಲ್ಕು ಮಂದಿ ಕ್ಯೂ ಹಚ್ಬೇಕು, ನಾಲ್ಕೆ ನಾಲ್ಕು ನನ್ನ ಮದಿ. ಹೋಗಿ ಹೋಗಿ ಈ ಹುಚ್ಚು ಕುಡ್ಕ ತಿಮ್ಮ್ಯಾಗ ಕೊಟ್ಟಿಗ್ಯಾರ ನನ್ನ ತಿಮ್ಮ್ಯಾಗ. ಬರ್ಲಿ ಬರ್ಲಿ ನಮ್ಮ ಅಪ್ಪ ಬರ್ಲಿ, ನಮ್ಮ ಅಪ್ಪನೂ ಬಿಡುದಿಲ್ಲ, ನಮ್ಮ ಅವನು ಬಿಡುದಿಲ್ಲ. ಇನ್ನು ನಿಮ್ಮ ಅವ್ವ ಅಂತೂ ನೆಗೆದು ಬಿದ್ದ ನೆಲ್ಲಿಕಾಯಿಗೆ ಹೋದ್ಲು. ನಿಮ್ಮಪ್ಪ ಆಗ ನೆಗೆದು ಬಿದ್ದ ನಬರುಕ್ಕಿಂತ ಪೈಲ. ಇನ್ನು ಇನ್ನು ನಿಮ್ಮ ಮನೆಗೆ ಯಾರನ್ನ ಕೇಳಿ, ಹಿರಿಯಾರನ್ನು ದಿಕ್ಕಿಲ್ಲ, ಹೇಳಾರನ್ನು ದೀದಿಲ್ಲ, ನಿಂದ ಮತ್ತೆ ನಿಂದ ಚಾಲಿ ನಡ್ಸಿದೇನ? ಇನ್ನು ಇನ್ನು ಕಾಲ ಕೈಯ ಕಟ್ಟಿ ನಡಿ, ನಡಿಯಲ್ಲಿ ಅಲ್ಲಿ ಒಗದು ಬರ್ತಾನೆ ನಡಿ ನೀನು.
ಏ ಬೀಳ್ತೇನೆ, ಹಿಡ್ಕೊಲೆ ಹಿಡ್ಕೊಲೆ.
ಬಿದ್ದು ಸಾಯಿ, ನೀ ಸತ್ರು ನೋಡುದಿಲ್ಲ, ಬಿದ್ದು ಸಾಯಿ, ತಲೆ ಹೊಡ್ಕೊಂಡು ಸಾಯಿ ಬೇಕಾದ್ ಮಾಡ. ಹಾ
ಶಾರಿ ಶಾರಿ ಹಂಗೆ ಮಾಡಬೇಡ ಶಾರಿ. ಶಾರಿ ನಿನ್ನ ಮಕ್ದಾಗ ಯಾಕ ಸಿಟ್ಟ ಬಂದೈತಿ, ಸಿಟ್ಟ ಸಿಟ್ಟ ಬಂದೈತಿ, ಹೇಳ ಶಾರಿ ನೀನು.
ಸುಮ್ಮ ಹೋಗ್ಲಾ ತಿಮ್ಯಾ.
ಶಾರಿ ನನ್ನ ಶಾರಿ, ನೂಕುವಂತ ನೂಕುವಂತ ಕೋಪ ನನ್ನಲ್ಲೇಕೆ ಮುತ್ತು ಶಾರಿ. ನಿನ್ನ ಗಂಡ ಬಂದೆ ಬಾಯನ್ನು ನೀನು ಕರೆದು ಉಪಚಾರ ಮಾಡೋದು ಬಿಟ್ಟು ಹೋಗುವಂತೆ ನಿನ್ನ ಬಿಟ್ಟು ಎಲ್ಲಿಗೆ ಹೋಗ್ಲಿ ಹೇಳೆ ಶಾರಿ. ನನ್ನ ಕನಸಲ್ಲೂನು ನೀನೆ, ನನ್ನ ಮನಸ್ಸಲ್ಲೂನು ನೀನೆ, ಎಲ್ಲೆಲ್ಲೂ ನೀನೇನೆ ನನ್ನ ಶಾರಿ.
ಸುಮ್ಮ ಸೆಟ್ಟು ತರಿಸ್ಬೇಡ ತಿಮ್ಯಾ.
ಬಾರಿ ಹೋಗೋಣ, ಪ್ರೀತಿ ಮಾಡೋಣ, ಪ್ರೀತಿ ಮಾಡಿ ಒಂದು.
ಮುಚ್ಚ ಮುಚ್ಚ ಬಾಯಿ, ಏನೊಂದು ಹಾ ಒಂದ್ ನಾಲ್ಕು ಮಕ್ಕಳು ಮಾಡವನ ನಿನಗ ಇಲ್ಲಿ ಎತ್ತಕ್ಕ ಸಾಕಾಗತ್ತು, ಇರಾಕ ಮನಿ ಇಲ್ಲ, ನಿಮ್ಗ ಮಕ್ಳು ಬೇಕಾಗ್ಯಾವ ಮಕ್ಳು. ಹ್ಮ್ ಅದಾವಲ್ಲ ಈಗ ಎರಡು, ಮತ್ ಸಾಕಾಗಿಲ್ಲ.
ಇನ್ನ ಎರಡು ವಯಸ್ಸೈತೆ ಶಾರಿ, ಇನ್ನೊಂದು ಎರಡು ಮಕ್ಳ ಮಾಡ್ಕೊಂಬಿಡೋಣ ಈಗ. ನಾಳೆ ಪಾಯವ ಅಂತ ಇದ್ದಿದ್ದೆ ಸುತ್ತಾಕತ್ರ ಮಕ್ಕಳ ನೋಡುದು. ಓ ಶಾರಿ, ಏನು ಮಾಡಿ ತಿನ್ನಾಕ?
ತಿನ್ನಕ ಎಮ್ಮೆ ನನ್ ಸಗನ
ಚಿಚಿ ಬ್ಯಾಡ್ಲೆ, ಹೋಗಿ ಚಿಕನ ಚಿಕನ್ ಮಾಡ, ಮೀನು ಸಾರು ಮಾಡ, ಮಾಡಿ ಗಬ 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 ತಿನ್ನೋಣ.
ಚಿಕ್ಕನ್ ಬೇಕಲ್ಲ ನಿಂಗ, ನಿನಗೆ ಎತ್ತೆತ್ತಿ ಬಂದು ಮನ್ಯಾಗ ಮಾಡ್ತಾನೆ.
ಅಯ್ಯವ್ವ ಶಾರಿ, ಕಟ್ಕೊಂಡು ಗಂಡನ ಓದಿದ್ದಿ ಅಲ್ಲಲೇ.
ಯಾ ಹೂ ಹೂ ಒಂದ್ ದಿಚ್ಚಿ ಒಂದ್ ಬುಣ್ಣ ಕೊಟ್ರೆ ಹಿಂಗ ಬೀಳ್ಬೇಕು, ಇಲ್ಲೇ ಬೀಳು ಉರ್ತಿಮ್ಯ. ಯವ್ವ ನನ್ನ ಗಂಡಗ ಎಟ್ಟು ಹೇಳೋದೇವ, ಕುಡಿದು ಬಂದ್ರೆ ತಣ್ಣಗಿರೋದಿಲ್ಲ, ಊಟ ಊಟ ಹಸ್ತಾನೆ, ಮನ್ಯಾಗ ಬರೀ ತಲೆ ತಿಂತಾನೆ. ಅವ್ನು ಹೇಳಿದ್ದೆ ಕೇಳ್ಬೇಕ, ಏನಾರ ಕೊಯ್ಯ ಕುಸ್ಕಂದ್ರ ನನ್ನ ಜಾಡಿಸುತ್ತಾನೆ. ನೀವು ಕುಡಿದು ಬರೋ ಸಡಗರ ಯಾಕೆ ಬೇಕಾಗಿತ್ತ ಯವ್ವ, ನನ್ನ ಮಾನ ಮರ್ಯಾದೆ ತೆಗೆದಲ್ದ ನನ್ಗೆ ಗೆಳತಾರ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲ ಹೋತ. ಶಾರೇನು ಆಕಿ ದೊಡ್ಡ ಈಕೆಕೆ ಗಂಡನ ಮೂಲೆ ಹಾಕೊಂಡ್ರಿಸಿ ಮೂರು ಮಳ ಒದ್ಲಂದ್ರೆ ಹೋಗಿ ಮೂರು ಮೂಲೆ ಆಗ್ಬಿಡ್ತಾನವ. ಈಕಿ ನೀಲವ ನೀಲವ ಮಗ ಮಗಗ ಅಂಜಿ ಕೇಸ್ ಗಂಡ ತಣ್ಣಗನ ಇರ್ತಾನ. ಆಕಿ ನೀಲವ ಹೊಡಿದು ಬಡಿದು ಬೈಯೋದು ಮಾಡೋದಿಲ್ಲ. ಆದ್ರೂ ಗಂಡಗ ಅಂಜಿ ಮಗಗ ಮಗ ಆಗಲ್ಲ ಶಂಕರುಗ ಅಂಜಿ ಗಪ್ಪ ಕುಂಡಿರ್ತಾನ. ಆದ್ರೆ ನನ್ನ ಗಂಡ ನನ್ನ ಗಂಡಗ ನಾ ಅಂಜಿ ಹುಚ್ಚಿನ ಹೋಗೋದು. ಹ್ಞೂ ಏನು ಸಪ್ಳ ಆತ್ಲ. ಅಯ್ಯೋ ಬಂದ ಬಂದ ನನ್ನ ಗಂಡ, ಒಳಗೆ ಹೋಗ್ತೀನಿ.
ಹಚ್ಚ ಅಟ್ಟದ್ರತಿ ಹಚ್ಚ. ಏ ಸವಿ.
ಆ ಏನ್ರಿ?
ಸವಿ, ನನ್ನ ಕಣ್ಣಿಗೆ ಇಬ್ಬಿಬ್ರು ಕಾಣತ್ರಿ ಅಲ್ಲಿ? ಇಬ್ಬಿಬ್ರು ಸವಿ ಕಾಣತ್ರಿ. ನಿನ್ನಂತಕಿನ ಎಲ್ಲಿಂದ ಕರ್ಕೊಂಬಂದ್ಲಿ?
ಯಾಕ್ರಿ ಎಲ್ಲಿ ಇಬ್ಬಿಬ್ರು ಕಾಣಕತ್ತೀವಿ? ನಾವಿರೋದ ಒಬ್ಬೊಬ್ರ, ನಿಮ್ಮ ಕನಿಗೆ ಹಂಗೆ ಕಾಣಕತ್ತನೋ. ಕುಡಿದು ಬಂದಿರಲ್ಲ ಇನ್ನು ಮತ್ತೆ ಇನ್ನು ಇಬ್ಬಿಬ್ರು ಕಾಣ ಇನ್ನು ನಾಲ್ಕು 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 ಜನ ಕಾಣ್ತೀವಿ.
ಯಾಕ್ಲೆ ನಾನು ಮುಂದೆ ಹಿಂಗೆ ಮಾತಾಡಕತ್ತೀಯ?
ಏನ್ರಿ ಮಗಳ ಹರಿದಕ್ಕೆದಾಳು, ಹಿಂಗೆ ಕುಡ್ ಕುಡ್ದು ಬರ್ತಾರ ತಿಳಿದಿಲ್ಲ ನಿಮ್ಗೆ?
ಏಯ್ ಹೋಗ್ಲೇ, ಊಟ ಕಚ್ಕೊಂಬರ್ಕು. ಏನು ಮಾಡಿದಿ? ರೊಟ್ಟಿ ಪಲ್ಯ ಏನು ಮಾಡಿದಿ?
ರೊಟ್ಟಿ ಹೆಸರು ಕಾಳು ಪಲ್ಯ ಮಾಡೇನಿ.
ಹಾಂ, ಮಾತು ಬಿಟ್ಟು ಹೋಗಿ ಹಚ್ಕೊಂಬರ್ಬೇಕಷ್ಟ. ಹೆಚ್ಚು ಮಾತಾಡಿ ಬೀಳ್ತಾ ಓದಿ ನೋಡು. ಮತ್ತೆ ಇಬ್ಬಿಬ್ರು ಕಾಣತ್ರಿ. ನಾಟಕ ಮಾಡತ್ತೇನಲ್ಲೇ? ಯಾರನ್ನ ಕರ್ಕೊಂಬಂದು ಇಟ್ಕೊಂಡು ನಿನ್ನಂತಕಿನ?
ಯಾರನ್ನ ಕರ್ಕೊಂಬಂದ್ ಇಟ್ಕೊಳ್ರಿ? ಇರಾಕೆ ನಾವು ಒಬ್ಬಾಕಿ ಇನ್ನೊಬ್ಬಾಕಿ ಎಲ್ಲಿಂದ ಬರ್ಬೇಕು? ಒಬ್ಬಾಕಿನ ಸಾಕಾಗತ್ತು, ಇನ್ನು ಇನ್ನೊಬ್ಬಾಕಿ ಬೇಕಾಗ್ಯಾವ ನಿಮ್ಗೆ? ಇದ್ದದ್ದನ್ನೆಲ್ಲ ಕುಡಿದು ತಿಗಾಕತ್ತಾರಿ ನೋಡ್ರಿ. ತಾಟ್ಗಳೆಲ್ಲ ಮುರ್ಕೊಂಡು ಬೀಳಾಕತ್ತಾವು. ಮಳೆಗಾಲ ಸ್ಟಾರ್ಟ್ ಆತೇನು, ಬಿಸಿಲು ಮುಗ್ದ ಮಳೆಗಾಲ ಬಿಸಿಲು ಅನ್ನೋದು ಅಟ್ಟ ಕರೆ, ಮಳೆನ ಸ್ಟಾರ್ಟ್ ಆಕತಿ. ಬಿಸಿಲು ಕಟ್ಟಿದ್ದು ಮಳೆ ಆಗುದು. ಮನೆ ಸೋರಾಕತ್ರ ಮಕ್ಳಿಗೆ ಮಕ್ಕಳಾಗ ಜಾಗ ಇಲ್ಲ. ಹಂಚ್ಗಳಿಗೆ ಎಲ್ಲ ನೋಡುದು ತೂತ್ ತೂತ್ ಬಿದ್ದ ಮಂಗ್ಯಾಗಳು ಜಿಗ ಜಿಗದ ಅವಕ್ಕೆ ಹಂಚಾಕೋದು ಇದಿಲ್ಲ. ಹಿಂಗೆ ಕುಡ್ ಕುಡ್ದು ಬರ್ತಾರಲ್ಲ ಮನೆಗೆ, ಒಂದ್ ಈಟ ತೀಟತ ನಿಮ್ಗೆ. ಇಡ್ ದೊಡ್ಡವರಾಗಿದ್ದೀರಿ, ಮಕ್ಳ ಮದುವೆ ವಯಸ್ಸಕ್ಕೆ ಬಂದ ಮಗಳು ಮದುವೆ ಮಾಡೋದ್ ಬಿಟ್ಟು ಹಿಂಗೆ ಮೈ ಕುಡ್ಕೊಂತ ಅಡ್ಡಾಡ್ತಾರಲ್ಲ, ನೀವು ಹೊಟ್ಟಿಗೆ ಏನ್ ತಿಂತೀರಿ?
ಸರಿ, ಭಾಳ ಮಾತಾಡಕತ್ತಿ. ಏನು ನಾ ಕುಡ್ದು ಬಂದನ, ನೀ ಕುಡ್ದು ಬಂದಿಯೋ? ಸುಮ್ಮ ಹೋಗು, ರೊಟ್ಟಿ ಹಚ್ಕೊಂಡು ಬಾ. ನನಗೆ ಗೊತ್ತೈತೆ ನನ್ನ ಮಗಳ ಮದ್ವೆ ಹೆಂಗೆ ಮಾಡಬೇಕು, ಹೆಂಗೆ ಬಿಡಬೇಕು ಅಂತ ಹೇಳಿ.
ನೋಡ್ರಿ, ನೀವು ಸುಮ್ಮನೆ ನನ್ನ ತಲೆ ಕೆಡಿಸ್ಬೇಡ್ರಿ.
ಸವಿ, ಭಾಳ ಮಾತಾಡಕತ್ತಿ.
ಹೌದ್ರಿ, ಸವಿನು ಅಂತೀರಿ ಪವಿನು ಅಂತೀರಿ. ಬಾಯಿ ತಪ್ಪಿ ಹೆಸರು ಕನ್ಫ್ಯೂಸ್ ಆಗ್ಬಿಡ್ತಾವ, ಸ್ವಲ್ಪ ಕ್ಷಮೆ ಇರಲಿ.
ಮಗಳ ಮಗಳ
ಇಷ್ಟೊತ್ತನ ಎಚ್ಚರತಾನ ನಿಮ್ಮ ಮಗಳು ಮಲ್ಕೊಂಡು ನಿದ್ದೆ ಹೊಡ್ಯಾಕತ್ತಾಳ ನೋಡ್ರಿ. ಏನ್ ಮಾಡ್ತಾರೋ ಮಗಳು ಮದುವೆ ವಯಸ್ಸಕ್ಕೆ ಬಂದಾಳ, ಆಧಾರವಿಲ್ಲ. ಈಗ ಎತ್ತೆತ್ ಬಂದು ಕುಂತು ಮಗಳ ಮಗಳ ಅಂತಾರೆ. ನೀವು ಹರಿಗಾಡಿ ಊರೆಲ್ಲ ಹರಿಗಾಡಿ ಪನ ಕಟ್ಟಿ ಬರುಗುಡ್ದ ಅಂದ್ರ ಮತ್ ಮಗಳು ಏನು ಕುಂತಿರ್ತಾನ, ಮಕ್ಕೊಂಡಿರ್ತಾಳ.
ಪನ ಕಟ್ಟಕ್ಕೆ ಏನು ಮಾಡಿದ್ದೀನಿ ನನ್ನ? ಕುರು ಮಾಮನ್ ಮಾಡಿದ್ದೇನೆ ಪನ ಕಟ್ಟಕನಕ ಒಕ್ಕೇನು ಬೀಳ್ತಾವೇನು ಓದಿ.
ಹೊಕ್ಕನ್ ತಗೋರಿ, ಹೊಕ್ಕನ.
ಏಕಿನ ಕಿನ ನನಗೆ ಮಾತಾಡ್ತಾಳೆ ಈಕೆ, ಅಂಜಿಕೆ ಆಗಿಲ್ದಂಗೆ ಆಗೈತೆ. ಹ್ಞೂ, ನನ್ನ ಮಗಳು ಏನು ಮಾಡಕತ್ತಾಳ? ಮಗಳ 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 ಭಾರತಿ.
ಯಪ್ಪನ ಇಲ್ಲದೇನಿ.
ಇಲ್ಲಿ ಅದೇನ ಮಗಳ? ಮಗಳ ಏನು ಮಾಡಕತ್ತಿದ್ದಿ?
ಮಕ್ಕೊಂಡಿನಪ್ಪ. ನೀನು ಅವ್ವ ಬಾಯ್ ಬಾಯ್ ಮಾಡೋ ಕರ್ತಕ್ಕ ನಂಗೆ ನಿದ್ದೆ ಹೋತು, ಅದಕ್ಕೆ ಎದ್ದು ಬನ್ನಿ. ಯಾಕೆಪ್ಪ ನನ್ನ ಕರದಿ?
ಯಾಕಿಲ್ಲವ, ನೀನು ನೋಡ್ದ ನಂಗೆ ನಿದ್ದೆ ಬರಲ್ಲ ಮಗಳು, ಅದಕ್ಕೆ ಕರೆದ್ನಿ. ಮಕ್ಕಳು ಓ ಮಕ್ಕಳು.
ಹೋಗಪ್ಪ, ಮಕ್ಕೊಂಡಕ್ಕೆ ನೆಬಿಸಿ ಮತ್ತೆ ಮಕ್ಕಳೋಗಂತೀಯಲ್ಲ, ನಿಂಗೆ ಒಂದಿಟ್ಟು ಬುದ್ಧಿ ಇಲ್ಲ.
ಏನು ಮಾಡೋದು ನಂಗೆ ನೀನು ನೋಡ್ದ ನಿದ್ದೆ ಬರುದಿಲ್ಲ.
ಮಕ್ಕೊಂಡಕ್ಕಿನ ಬಂದು ಅಲ್ಲಿ ಮಕ್ಕೊಂಡಲ್ಲೇ ನೋಡ್ಬೇಕು. ಎಬ್ಸ್ಕೊಂಡೋಕಿನ ಕರೆದಕ್ಕಿನ ಮಾತಾಡ್ಸಿ ಮತ್ತೆ ಮಕ್ಕಳೋಗಂದು ನಂಗೆ ನಿದ್ದೆ ಬರ್ತದನ? ನಂಗೆ ನಿದ್ದೆ ಬರ್ಲಿಗ ನಂಗೆ ಏನು ಮಾಡ್ಲಿಗ ನಿನ್ನ ಮಲಗಕ್ ಬಿಡುದಿಲ್ಲ.
ಇಲ್ಲವ, ತಪ್ಪಾತ. ಇನ್ನು ಮುಂದೆ ಹಂಗೆ ಮಾಡುದಿಲ್ಲ. ಮಕ್ಕೊಂಡಾಗ ಬಂದು ನೋಡಿ ಏಳು ಮಗಳ, ನಿನ್ನ ಜೊತೆ ಮಾತಾಡ್ಬೇಕಂತ ಮಾತಾಡಿ ಮತ್ತೆ ಅಲ್ಲಿ ಮಲಗಿಸೋಕು. ಆದ್ರೆ ಇಲ್ಲಿ ತನಕ ಕಳ್ಸುದಿಲ್ಲ ನೀನು.
ಎರಡು ಒಂದಲ್ಲಪ್ಪ, ಎಬ್ಸಿ ಕರೆದು ಇಲ್ಲಿ ಮಾತಾಡೋದೇನು, ಅಲ್ಲಿ ಮಕ್ಕಳಕ್ಕಿನ ಎಬ್ಬಿಸಿ ಮಾತಾಡೋದೇನು, ಎರಡು ಒಂದೇ. ಮಗಳ ಭಾರತಿ, ನೀ ಹೋಗಿ ಮಕ್ಕಳೋಗ, ನಿಮ್ಮ ಅಪ್ಪನ ಜೊತೆ ತಲೆ ಹೊಡ್ಕೊಂಡ್ರಟ್ಟ ಅವಂಗ ಒಟ್ಟ ಮಾತು ಸಿಕ್ಬೇಕ. ಕುಡ್ದಾಗ ಮಾತಾಡ್ಕೊಂತ ಕುಂತ್ರ ಮುಗಿತ ಒಂದು.
ಸವಿ, ಭಾಳ ಮಾತಾಡಕತ್ತಿ. ಅಡ್ಗೆ ಕೊನಿಗೆ ಬಂದ ಓದಿತೇನೆ ಮತ್ತೆ.
ಯಪ್ಪ ಸಾಕು ಮಾಡಿನ, ನಿನಗಂತೂ ಬುದ್ಧಿ ಇಲ್ಲಪ್ಪ. ಅಲ್ಲಿ ನೋಡು, ನೀಲೋ ಚಿಗವ ಮತ್ತು ಶಾರೋ ಚಿಗವನ ಹಂಗ ಗಂಡುಗಳು ಕುಡ್ದು ಬಂದ್ರ ಜಾಡ್ ಜಾಡ್ಸ್ ಬತ್ತಿರ್ತಾರೆ. ಆದ್ರೆ ನಮ್ಮವ್ವ ನಿಂಗೆ ಅಂಜಿ ಸಾಯ್ತಾಳ. ನೀ ಅಂಜಿಸಿ ಇಟ್ಕೊಂಡಿದಿ, ಆದ್ರೆ ಕುಡ್ದು ಬಂದು ಅಕ್ಕಿ ತಲೆ ತಿಂತಿ. ಸುಮ್ಮ ಕುಡಿದ ಕೆಲಸ ಮಾಡ್ರೆ ಆಗುದಿಲ್ಲ ನಯಪ್ಪ ಕ್ಯಾಮೆ. ನೋಡು ಮನಿ ಹಂಚೆಲ್ಲ ಹೆಂಗೆ ತೂತು ಬಿದ್ದಾವ, ನಾ ಮಕ್ಕೊಂಡ್ರೆ ಸಾಕು ಮಳಿಗೆ ನೀನೆಲ್ಲ ತೂದಿತ್ತು ಗೊತ್ತೈತನ, ಹಾಸಿಗೆಲ್ಲ ತಪ್ಪ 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 ತಪ್ಪ.
ತಾಟ್ ಮಾಡ್ತಾನೆ ಮಗಳ, ನಾಳೆ ಮಾಡ್ತಾನೆ ಬಿಡೋ ಹೋದ್ಬಿಟ್ಟು ನಾಳೆ ತಾಟ್ ಮಾಡ್ತಾನೆ, ಹಂಚ್ ತರಿಸ್ತಾನು. ಹೊಲಸು ಮಂಗ್ಯಾಗಳು ಬಂದು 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 ಜಿಗಿತಾವ.
ಮಂಗ್ಯಾಗಳು ಜಿಗ್ಯಾದನಪ್ಪ, ಜಿಗ್ಯಾಕ ಇರೋದು ಮಂಗ್ಯಾಗಳು. ಆದ್ರೆ ತಾಟ್ಗಳು ವರ್ಷಕ್ಕೆ ವರ್ಷಕ್ಕೆ ನಾವು ಸರಿ ಮಾಡ್ಕೋಬೇಕಲ್ಲ. ತಾಟ್ಗಳು ಸರಿ ಮಾಡ್ಕೊಂಡು ಹಂಚುಗಳು ಹಚ್ಚಿ ಎಲ್ಲ ಮಾಡ್ಕೊಂಡು ಬೆಚ್ಚ ಮಾಡ್ಕೊಂಡ್ರೆ ಮಳೆಗಾಲದಾಗ ನೆಮ್ಮದಿಯಿಂದ ಇರ್ತೇವೆ. ಇಲ್ಲಾಂದ್ರೆ ಹಿಂಗೆ ಸೋಲ್ತಾವ. ಮಳೆಗಾಲದಾಗ ಏನು ಮಂಗ್ಯ ಬರಲ್ಲ, ಬೇಸಿಗೆಗಾಲದಾಗ ಬರ್ತಾವ. ಈಗಿದ್ದಾಗ ಈಗಂತೂ ಮಂಗ್ಯ ಬರಲ್ಲ, ನೀನೇ ಎಲ್ಲ ಒಂದು ಬೆಚ್ಚ ಮಾಡಿ ಇಟ್ಕೋ ಇಟ್ಕೋಬೇಕು.
ಆತಿವ ಆತ್, ಅಷ್ಟೇ ಮಾಡ್ತಾನೆ.
ಯಪ್ಪ ನಂಗಂತೂ ನಿದ್ದೆ ಬರತೈತಿ, ನೀನು ಹೊಡೆದಾಡ್ರಿ ಬಡ್ದಾಡ್ರಿ, ಬೇಕಾದ್ರೆ ಕೈ ಕೈ ಮುರಿದ್ರಿ ಅಲ್ಲಿ ಓಣ್ಯಾ ನಿಂದ್ರಿ, ನಾ ಹೋಗ್ಲೇನ?
ಆತಿವ ಹೋಗು.
ನನ್ನ ಹೆಸರು ಭಾರತಿ ಅಂತೇಳಿ, ನಮ್ಮ ಅಪ್ಪನ ಹೆಸರು ಶಂಭು, ನಮ್ಮ ಅವ್ವನ ಹೆಸರು ಸವಿತಕ್ಕ, ನಾನು ಇವ್ರ ಮುದ್ದಿನ ಮಗಳು. ಗೊತ್ತಾತ್ರಿ? ಇದು ನಮ್ಮ ಫ್ಯಾಮ್ಲಿ. ಮತ್ತು ಅಲ್ಲಿ ಶಾರಕ್ಕನ ಫ್ಯಾಮ್ಲಿ ಒಳಗೆ ಶಾರಕ್ಕನ ಗಂಡನ ಪರಿಚಯ ಮಾಡೈತಿ ನಿಮಗೆ. ಆಮೇಲೆ ಶಾರಕ್ಕ ಪರಿಚಯ ಐತಿ, ಆಕೆ ಮಕ್ಕಳ ದಿನ ಪರಿಚಯ ಇಲ್ಲಲ್ಲ, ಆಕೆ ಮಕ್ಕಳು ಸಣ್ಣ ಇರ್ತಾವ, ಮುಂದೆ ತೋರಿಸ್ತೇವ್ರಿ. ಎಲ್ಲರಿಗೂ ಬರೋಣ್ರಿ, ನಮಸ್ಕಾರ.